ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ಸರ್, ಹೇಳಿ.
ಸರ್, ಇದೊಂದು ಈಕೋ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ಸರ್, ಕಳ್ಸ್ಕೊಟ್ಟಿದ್ದೆ.
ಎಷ್ಟು ಮಾಡಲ್ ಇದು?
Sir, two thousand seventeen sir.
Seventeen ಮಾಡಲು.
ಹೌದು.
ಓನರ್ ಎಷ್ಟಾಗಿದ್ರಲ್ಲ?
ಸರ್, ನಾನು ಥರ್ಡ್ನೇ ಓನರ್ ಆಗಿದ್ದೀನಿ ಸರ್.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾವೆ ಗಾಡಿ?
ಸರ್, ಎಲ್ಲ ರನ್ನಿಂಗ್ ಇದಾವೆ ಸರ್. ಇನ್ಶೂರೆನ್ಸ್ ಅಂತೂ ಸರ್ ಕಟ್ಟಿ ಬರೀ ಹತ್ತು ದಿವಸ ಆಗಿದೆ ಸರ್ ಅಷ್ಟೇ. ಇನ್ನೂ ಹನ್ನೊಂದು ತಿಂಗಳು ಇಪ್ಪತ್ತು ದಿವಸ ಬಾಕಿ ಇದೆ.
ಹೌದಾ?
ಇನ್ಶೂರೆನ್ಸ್. ಹೌದು ಹೌದು ಸರ್.
ಲೋನ್ ಏನಿಲ್ಲ ಅಣ್ಣ ಗಾಡಿ ಮೇಲೆ?
ಏನು ಇಲ್ಲ ಸರ್, ಎಲ್ಲ ಫುಲ್ ಕ್ಯಾಶು.
ರನ್ನಿಂಗ್ ಎಷ್ಟಾಗಿದೆ ವೆಹಿಕಲ್ ಇದು?
ಸರ್, ರನ್ನಿಂಗ್ ಬರೇ ಫೋರ್ಟಿ ತೌಸಂಡ್ ಆಗಿದೆ ಸರ್.
ಫೋರ್ಟಿ ತೌಸಂಡ್ ನೋಡಿದೆಯಾ?
ಬರೇ ಫೋರ್ಟಿ ತೌಸಂಡ್ ಅಷ್ಟೇ.
ಓಕೆ.
ಭಾಳ ಲೆಸ್ ಡ್ರಿವನ್ ಸರ್ ಇದು. ಅದು ಆಕ್ಚುಲಿ ನಾ ತಗೊಂಡಿರೋದು, ಅವರು ಗಾಡಿ ತಗೊಂಡು ಹಂಗೆ ದುಬೈ ಹೋಗ್ಬಿಟ್ಟಿದ್ರು ಸರ್.
ಹಾಂ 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 ಹಾಂ
ಅವರು ಗಾಡಿ ಸೇಲ್ ಮಾಡ್ರಿ ಅಂತ ಅವ್ರ ತಮ್ಮನ ಹೆಸ್ರಿಗೆ ಮಾಡಿ ಹೋಗಿದ್ದಾರೆ.
ಹಾಂ
ಅವಾಗ ಸೆಕೆಂಡ್ ಓನರ್ ಆತು, ಅವರಿಂದ ನಾನ್ ತಗೊಂಡಿದ್ದೀನಿ.
ಹೌದಾ?
ಅದು ಆಕ್ಚುಲಿ ಹೇಳ್ಬೇಕಂದ್ರೆ ಸೆಕೆಂಡ್ ಓನರೇ ಗಾಡಿ.
ಹಾಂ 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 ಸೇಲ್ ಮಾಡೋಕೆ ಅವ್ರು ತಮ್ಮ ಮಾಡ್ಬಿಟ್ಟು ಹೋಗಿದ್ದಾರೆ.
ಹ್ಮ್. ಹಾ, ಅವರು ದುಬೈ ಹೋಗ್ಬಿಟ್ರು, ಎಮರ್ಜೆನ್ಸಿ ಟಿಕೆಟ್ ಆತಂತ ಅವ್ರಿಗೆ. ಅವ್ರು ದೂರದವ್ರು ಎಲ್ಲ ನಮ್ ಫ್ರೆಂಡ್ಸೇ ಅವರು.
ಹಾಂ
ಆಮೇಲೆ ಹಿಂಗೆ ಮಾತಾಡ್ತಾ ಮಾತಾಡ್ತಾ ಅದು ನನಗೆ ವ್ಯಾಪಾರ ಆತು.
ಹೌದಾ?
ಹಾ.
ಇದು
ನಾನು ಅವರು ಒಂದ್ ಮೂವತ್ ಸಾವಿರ ಓಡ್ಸ್ ಕೊಟ್ಟಿದ್ರು ಸರ್, ನಾನ್ ಬರೀ ಒಂಬತ್ ಸಾವಿರ ಓಡ್ಸೀನಿ.
ಹೌದಾ?
ಒಂಬತ್ತು ಹತ್ತು ಸಾವಿರ ಓಡ್ಸೀನಿ ಅಷ್ಟೇ.
ಇದು ಫೀಚರ್ಸ್ ಏನು ಬರ್ತದಣ್ಣ?
ಸರ್, ಫೀಚರ್ಸ್ ಸೆವೆನ್ ಸೀಟರ್ ಗಾಡಿ.
ಹಾಂ
ಅದಕ್ಕೆ ಬ್ಲೋವರ್ ಬರುತ್ತೆ ಸರ್. ಎ ಸಿ ಅಂತೂ ಫೈವ್ ಸೀಟರ್ ಇರೋದು.
ಹಾಂ ಹಾಂ ಸಿಸ್ಟಮ್ ಆಯ್ತಾ?
ಹಾ, ಸಿಸ್ಟಮ್ ಐತೆ ಸರ್. ಸಿಸ್ಟಮ್ ಹೊಸಾದ್ ಹಾಕ್ಸಿದೀನಿ ಸರ್ ಸಿಸ್ಟಮ್.
ಹಾಂ
ಅದು ಡಿ ಟ್ರ್ಯಾಕಿಂದು ಸಿಸ್ಟಮ್ ಹಾಕ್ಸಿದೀನಿ. ಮುಂದ್ಗಡೆ ಫ್ರಂಟ್ ಬಂಪರ್ ಇದೆ.
ಹಾಂ
ಮತ್ತೆ ಇದು ಲೆಗ್ ಗಾರ್ಡ್ ಇದೆ, ಹಿಂದ್ಗಡೆ ಸ್ಪಾಯ್ಲರ್ ಇದೆ, ಮುಂದ್ಗಡೆ ಫೋಗ್ ಲ್ಯಾಂಪ್ ಇದೆ.
ಹಾಂ ಹಾಂ
ಸರ್, ಎಲ್ಲ ಸ್ಟೀಲ್ ಕ್ರೋಮಿಂಗ್ ಮಾಡ್ಸಿದೀನಿ.
ಹಾಂ ಹಾಂ ಎಕ್ಸ್ಟ್ರಾ ಫಿಟ್ ಮಾಡ್ಸಿದ್ದೀರಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಚೆನ್ನಾಗಿದೆ ಸರ್, ಗಾಡಿ ಬಹಳ ಚೆನ್ನಾಗಿದೆ ಸರ್. ಎಷ್ಟು smooth ಇದೆ ಅಂತ ಹೇಳಿದ್ರೆ ಶೋರೂಮ್ ಕಂಡೀಷನ್ ಅಲ್ಲಿ ಇದೆ ಸರ್.
ಇದು petrol L P G ಗಾಡಿ?
ಯಾರು ಬಂದು ಹೊಡೆದ್ರು ಬಿಟ್ಟು ಹೋಗಲ್ಲ ಸರ್ ಗಾಡಿ.
ಅದು ಪೆಟ್ರೋಲ್ ಮತ್ತೆ ಎಲ್ ಪಿ ಜಿ ಏನಾರು ಆಯ್ತಾ?
ಪ್ಯೂರ್ ಪ್ಯೂರ್ ಪೆಟ್ರೋಲ್ ಸರ್, ಮೊದ್ಲಿಂದಾನು petrol. C N G E N G ಏನೂ ಹಾಕಿಲ್ಲ ಸರ್.
ಹೌದಾ?
ಹೌದು.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ನಾಲ್ಕು ಮೂವತ್ತು ಹೇಳ್ತಾ ಇದ್ದೀನಿ ಸರ್.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
Location sir, Sagara sir, Jog Falls ಇದೆಯಲ್ಲ.
ಹಾ ಹಾ
ಹಾ, ಸಾಗರ ಸರ್. ಹಂಗೆ ಗಾಡಿಗೆ ಬಂದು ನೋಡ್ಕೊಂಡು ಹಂಗೆ ಜೋಗ್
ಓಕೆ ಓಕೆ ಎಷ್ಟು ಹೇಳಿದ್ರೆ ನಾಲ್ಕು ಮೂವತ್ತಾ?
ಹೌದು ಸರ್, ನಾಲ್ಕು ಮೂವತ್ತು.
ಫೈನಲ್ ಎಷ್ಟಕ್ಕೆ ಆಗ್ತದಣ್ಣ ಇದು?
ಏನು ಸರ್?
ಫೈನಲ್ ಎಷ್ಟು ಕೊಡ್ತೀರಾ ಅದೇ ಗಾಡಿ?
ಕೊಡೋಣ ಸರ್, ನಿಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಕಮ್ಮಿ ಮಾಡ್ಕೊಡೋಣ ಸರ್.
ಬಂದರೆ.
ಹಾಂ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹೌದು ಸರ್.
ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಓಕೆ ಸರ್, ಅಡ್ಡಿಲ್ಲ.
Thank you.
Tyre ಒಂದು ಹಾಕ್ಸ್ಕೋಬೇಕು ಸರ್.
ಟೈರ್ ಒಂದು ಹೋಗಿದೆಯಾ?
ಹಾಂ, ಟೈರ್ ಒಂದು ಹೋಗಿದೆ ಸರ್. ಟೈರ್ ಹೋಗಿದೆ ಅಂತ ಹೇಳಿದ್ರೆ ಅದು ಅದು ಏನು ಶೋರೂಮಿಂದ ಟೈರ್ ಬಂದಿತ್ತು ಅದೇ ಟೈರಲ್ಲಿ ಓಡಿಸ್ತಾ ಇದೀವಿ ಸರ್.
ಹೌದಾ?
ಹಾಂ ಹಾಂ ಅದು ಒಂದ್ಸತಿನೂ ಇನ್ನೂ ಟೈರ್ ಚೇಂಜ್ ಮಾಡಿಲ್ಲ ಸರ್. ಅದು ಸ್ಟೆಪ್ನಿಯಲ್ಲಿ ಒಂದು ಹೊಸ ಟೈರ್ ಇದೆ ಶೋರೂಮಿಂದು. ಅದು ಬಿಟ್ಟರೆ ನಾಲ್ಕು ಟೈರು ಹಾಕ್ಸ್ಕೋಬೇಕು ಸರ್. ಮುಂದ್ಗಡೆ ಒಂದು ಥರ್ಟಿ ಪರ್ಸೆಂಟ್ ಇದೆ ಟೈರು, ಹಿಂದ್ಗಡೆ ಒಂದು ಫಿಫ್ಟಿ ಪರ್ಸೆಂಟ್ ಇದೆ ಸರ್ ಟೈರು.
ಟೈರ್ ಹಾಕ್ಸ್ಕೊಂಡ್ರೆ ಎಲ್ಲ ಸರಿಯಾಗಿದೆ.
ಟೈರ್ ಸರ್, ಇದು ನಿಮಗೆ ನಾನು ಸರ್ವಿಸ್ ಮಾಡು ಮೂವತ್ತೊಂಬತ್ತು ಸಾವಿರಕ್ಕೆ ಸರ್ವಿಸ್ ಮಾಡಿದ್ದು ಸರ್.
ಹಾಂ ಹಾಂ
Engine oil change, gear oil change, housing oil change, ಮತ್ತೆ ಮುಂದ್ಗಡೆ ಇದು ಕೂಲೆಂಟ್ ಚೇಂಜ್ ಎಲ್ಲ ಚೇಂಜ್ ಮಾಡಿಸಿ.
ಹಾಂ
ಏನಿಲ್ಲ ಸರ್, ಬರೀ ಗಾಡಿಗೆ ನೀವು ಟೈರ್ ಹಾಕೊಂಡು ಹೊಡೆದ್ರೆ ನಿಮಗೆ ಒಂದ್ ಎರಡು ವರ್ಷ ಮತ್ತೆ ಕೇಳಂಗಿಲ್ಲ ಸರ್, ಆ ತರ ಕಂಡೀಷನ್ ಅಲ್ಲಿ ಇದೆ.
ಹ್ಞೂ ಓಕೆ ಓಕೆ ಅಪ್ಡೇಟ್ ಮಾಡ್ತೀವಣ್ಣ.
ಹ್ಮ್.
ಮತ್ತೆ ಬಂದರೆ ನೀವು ಹೇಳ್ದಂಗೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಮಾಡಿ ಮಾಡ್ತೀನಿ ಸರ್, ಮಾಡ್ತೀನಿ ಸರ್.